Hi friends, Gomi Adigeli ಇವತ್ತಿನ ರೆಸಿಪಿ ಬಂದು ತುಂಬ ಹೆಲ್ದಿಯಾಗಿರೋ ರೆಸಿಪಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೆಸಿಪಿ ಬಂದು ತುಂಬ ಸುಲಭ, ಮಾಡೋದು ಸುಲಭ, ಅಷ್ಟೇ ರುಚಿಯಾಗೂ ಇರುತ್ತೆ. ತಿಂಗಳಿಗೆ ಒಂದು ಸರ್ತಿ ನಾವು ಇದನ್ನು ಸೇರಿಸ್ಕೊಬೇಕು. ಬಾಳೆದಿಂಡಿನ ಕೂಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಹೆಸರುಬೇಳೆ ಒಂದು ಲೋಟ ತೊಳೆದಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಬಾಳೆದಿಂಡು ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡಿ ಸೇರಿಸ್ಕೊಬೇಕು. ನೋಡಿ, ನೀವು ಹೆಸರು ಬೇಳೆಗೆ ಬದಲು ಹೆಸರು ಕಾಳು ಅಥವಾ ತೊಗರಿಬೇಳೆ, ಕಡಲೆಬೇಳೆ ಯಾವ್ದು ಬೇಕಾದ್ರೂ ಸೇರಿಸ್ಕೊಬೋದು. ಎರಡು ಒಟ್ಟಿಗೆ ಸೇರಿಸ್ಬಿಟ್ಟು ಅದಕ್ಕೆ ಬೇಕಾಗಿರೋಷ್ಟು ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಫಸ್ಟ್ ಅದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಎರಡು ಒಟ್ಟಿಗೆ ಬೇಯಕ್ಕೆ ಹಾಕ್ಬಿಡ್ಬೇಕು. ಮಾಡೋದು ಬಂದು ತುಂಬ ಈಸಿ. ಬಾಳೆ ದಿಂಡು ಬಂದು ತುಂಬ ಒಳ್ಳೆಯದು ಮೈಗೆ. ಅಂದರೆ ಸುಮಾರು ಜನಕ್ಕೆ ಮಾಡೋಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಮಾಡಲ್ಲ. ನೋಡಿ, ತುಂಬ ಸುಲಭ. ನೋಡಿ, ಇವಾಗಿದು ಮುಕ್ಕಾಲು ಭಾಗ ಬೆಂದಿದೆ. ಇನ್ನೊಂದು ಚೂರು ಬೇಳೆ ಬಂದು ಅರಳಬೇಕು. ಅದರಿಂದ ಒಂದು 5 ನಿಮಿಷ ಮುಚ್ಚಿಡೋಣ. ಅಷ್ಟರಲ್ಲಿ ನಾವು ಇದಕ್ಕೆ ಕಾಯಿ ರುಬ್ಬಾಕಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಚಿಕ್ಕ ಪೀಸು ತೆಂಗಿನಕಾಯಿ, 4ರಿಂದ 5 ಹಸಿಮೆಣ್ಸಿನ್ಕಾಯಿ, 4ರಿಂದ 5 ಎಸಳು ಬೆಳ್ಳುಳ್ಳಿ, 1 ಚಮಚ ಜೀರಿಗೆ. ಇದನ್ನು ಚೆನ್ನಾಗಿ ತರಿತರಿಯಾಗಿ ರುಬ್ಕೊಳ್ಳೋಣ. ಇವಾಗ ನೋಡಿ ಬೆಂದಿದೆಯಾ ನೋಡೋಣ. ಈಗ ನೋಡಿ, ಇವಾಗ ಬೇಳೆ ಎಲ್ಲ ತುಂಬ ಚೆನ್ನಾಗಿ ಅರಳ್ಕೊಂಡು ಬಂದಿದೆ ನೋಡಿ. ಇವಾಗ ಈ ಸ್ಟೇಜಲ್ಲಿ ನಾವು ರುಬ್ಬಿಟ್ಟಿರೋದನ್ನು ಮಸಾಲೆನ ಇದರಲ್ಲಿ ಸೇರಿಸ್ಕೊಂಬಿಡೋಣ. ಮಸಾಲೆನೂ ಏನು ಹೆವಿಯಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಸೇರಿಸ್ಕೊಂಡು ಇದಕ್ಕೆ ಬೇಕಾಗಿರೋಷ್ಟು ನೀರು, ಅಂದರೆ ಒಂದು ಲೋಟ ಅಷ್ಟು ನೀವು ನೀರು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈ ಕಾಯಿ ತುರಿ, ಕಾಯ್ದು ಸ್ಮೆಲ್, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದ್ರದ್ದೆಲ್ಲ ಹಸಿ ಸ್ಮೆಲ್ ಹೋಗೋ ಅಷ್ಟು ನೀವು ಕುದಿಸ್ಕೊಬೇಕು ಚೆನ್ನಾಗಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಬೇಕು. ಕುದಿಸ್ಕೊಂಡಾಗ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ನೋಡಿ ಇಷ್ಟರ ಮಟ್ಟಕ್ಕೆ ಹಿಂಗಿದೆ ನೋಡಿ. ಕೂಟಂದರೆ ಇಷ್ಟರ ಮಟ್ಟಕ್ಕೆ ಗಟ್ಟಿ ಇದ್ದರೆ ಸಾಕು, ಆರೋದ್ರೆ ಗಟ್ಟಿಯಾಗಿಬಿಡುತ್ತೆ. ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲೀಲಿ ಎಣ್ಣೆ ಸೇರಿಸ್ಕೊಂಡು ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೆಂಪಗಾಗೋವರೆಗೂ ಹುರ್ಕೊಬೇಕು.
ಹುರ್ಕೊಂಡಿದ್ಮೇಲೆ ಒಂದು ದಪ್ಪನೇ ಇರೋ ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊತೀನಿ. ಇದರಲ್ಲಿ ಒಂದು 3ರಿಂದ 2 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗುನು ಸ್ವಲ್ಪ ಸೇರಿಸ್ಕೊಬೇಕು. ಇದರಲ್ಲಿ ಸ್ವಲ್ಪ ಹಿಂಗೆ ಸೇರಿಸ್ಕೊಂಡು, ಹಿಂಗೆ ಇಲ್ಲದೇ ಇದ್ದರೆ ಪರವಾಗಿಲ್ಲ, ಆಪ್ಷನಲ್ಲೇ ಏನು ಪರವಾಗಿಲ್ಲ, ಹೆಸರು ಬೇಳೆನೇ. ಹಿಂಗೆ ಹಾಕಿದ್ರೆ ಸ್ವಲ್ಪ ಘಮ ಘಮ ಅಂತ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಸೇರಿಸ್ಕೊಂಡು ಈ ಬೇಯಿಸಿಟ್ಟಿರೋದನ್ನು ಬೇಳೆ ಬಾಳೆ ದಿಂಡನ್ನು ನಾವು ಇದರಲ್ಲಿ ಸೇರಿಸ್ಕೊಂಬಿಡೋಣ. ತುಂಬ ಸೂಪರಾಗಿರುತ್ತೆ, ತುಂಬ ಸುಲಭ ಮಾಡೋದು, ಖಂಡಿತ ಟ್ರೈ ಮಾಡಿ ನೋಡಿ. ಇದು ಬಂದ್ಬಿಟ್ಟು ಸೌತ್ ಇಂಡಿಯನ್ ರೆಸಿಪಿ, ಇದು ತುಂಬ ಈಸಿ. ಇದ್ರ ಜೊತೆ ಇದು ಬಂದ್ಬಿಟ್ಟು ಬರೀ ರಸಮ್ ಅನ್ನಕ್ಕೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ, ಬರೀ ಬಿಸಿ ಅನ್ನದ ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಚಪಾತಿ ಜೊತೆಗೆ ಟ್ರೈ ಮಾಡಿ ನೋಡಿ. ತುಂಬ ಸೂಪರಾಗಿರೋ ಹೆಲ್ದಿಯಾಗಿರೋ ಬಾಳೆ ದಿಂಡಿನ ಕೂಟು ರೆಡಿಯಾಗೋಯ್ತು. ಇದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಎಲ್ಲರಿಗೂ, ವಯಸ್ಸಾದವ್ರಿಗೆ, ಚಿಕ್ಕ ವಯಸ್ಸು ಮಕ್ಕಳಿಗೆ ಎಲ್ಲರಿಗೂ ಈ ಬಾಳೆ ದಿಂಡಿನ ಕೂಟು ಬಂದ್ಬಿಟ್ಟು, ಬಾಳೆ ದಿಂಡು ಬಂದ್ಬಿಟ್ಟು ತುಂಬ ಹೆಲ್ದಿ. ತಿಂಗಳಲ್ಲಿ ಒಂದು ಸರ್ತಿನಾದರೂ ಇದನ್ನು ತಗೊಳ್ಳೋದು ಮೈಗೆ ಒಳ್ಳೆಯದು. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೇ ಥರ ಇನ್ನೊಂದು ರೆಸಿಪೀಲಿ ನಾನು ನಿಮ್ಮನ್ನು ನೋಡ್ತೀನಿ. Thank you.